ಸಮುದ್ರ ಮಥನ ಮತ್ತು ಕುಂಭಮೇಳದ ಜನನ. ಸಮುದ್ರ ಮಥನ ಹಿಂದೂ ಪೌರಾಣಿಕ ಕಥೆಗಳಲ್ಲಿ ಅತ್ಯಂತ ಪ್ರಭಾವಶಾಲಿ ಮತ್ತು ಮಹತ್ವದ್ದಾಗಿದೆ. ಇದು ಅಮೃತದ ಮೇಲೆ ದೇವತೆಗಳು ಮತ್ತು ದೈತ್ಯರು ನಡೆಸಿದ ಭಾರೀ ಹೋರಾಟವನ್ನು ಚಿತ್ರಿಸುತ್ತದೆ. ಈ ಮಹಾ ಸಂಘರ್ಷವು ಕುಂಭಮೇಳದ ಹುಟ್ಟಿಗೆ ಕಾರಣವಾಯಿತು. ಈ ಕಥೆಯ ಪ್ರಾರಂಭ ದೂರ್ವಾಸ ಮುನಿ ಎಂಬ ಕ್ರೋಧಪೂರ್ಣ ಋಷಿಗಳಿಂದ ಪ್ರಾರಂಭವಾಗುತ್ತದೆ. ಒಂದು ದಿನ ಅವರು ಇಂದ್ರನಿಗೆ ಒಂದು ದೈವಿಕ ಮಾಲೆಯನ್ನು ಉಡುಗೊರೆಯಾಗಿ ನೀಡಿದರು. ಆದರೆ ಅಹಂಕಾರದಿಂದ ಮರುಳಾಗಿದ್ದ ಇಂದ್ರನು ಅದನ್ನು ಐರಾವತ ಹಸ್ತಿಯ ಮೇಲೆ ಇಟ್ಟನು. ಹಸ್ತಿಯು ಅದರ ಸುಗಂಧದಿಂದ ವಿಚಲಿತಗೊಂಡು ಮಾಲೆಯನ್ನು ಭೂಮಿಗೆ ಎಸೆಯಿತು. ಇದರಿಂದ ಕೋಪಗೊಂಡ ದೂರ್ವಾಸರು ಇಂದ್ರನಿಗೆ ಮತ್ತು ದೇವತೆಗಳಿಗೆ ಶಾಪ ಕೊಟ್ಟು ಅವರ ಐಶ್ವರ್ಯ, ಆರೋಗ್ಯ, ಸಮೃದ್ಧಿ ಮತ್ತು ದೈವಿಕ ಶಕ್ತಿ ಕುಂದು ಹೋಗುವಂತೆ ಮಾಡಿದರು. ಶೀಘ್ರದಲ್ಲೇ ಈ ದೌರ್ಬಲ್ಯವನ್ನು ಬಳಸಿಕೊಂಡು ಅಸುರರು ದೇವತೆಗಳನ್ನು ಸೋಲಿಸಿದರು ಮತ್ತು ಮೂರು ಲೋಕಗಳ ಮೇಲೂ ಆಧಿಪತ್ಯ ಸಾಧಿಸಿದರು. ತಾವು ನಾಶವಾಗುತ್ತಿರುವುದನ್ನು ಕಂಡು ಇಂದ್ರನ ನೇತೃತ್ವದಲ್ಲಿ ದೇವತೆಗಳು ಬ್ರಹ್ಮನೊಂದಿಗೆ Vishnu ವನ್ನು ಪ್ರಾರ್ಥಿಸಿದರು. Vishnu ವು ಅವರಿಗೆ ಕ್ಷೀರಸಾಗರವನ್ನು ಮಂಥಿಸಿ ಅಮೃತವನ್ನು ಪಡೆಯಲು ಸಲಹೆ ನೀಡಿದರು. ಆದರೆ ಇದು ಕಷ್ಟಕರ ಕೆಲಸವಾಗಿತ್ತು. ಅಸುರರ ಸಹಾಯವಿಲ್ಲದೆ ಇದು ಸಾಧ್ಯವಿರಲಿಲ್ಲ. ಆದ್ದರಿಂದ ದೇವತೆಗಳು ತಾತ್ಕಾಲಿಕವಾಗಿ ಅಸುರರ ಜೊತೆ ಒಪ್ಪಂದ ಮಾಡಿಕೊಳ್ಳಲು ನಿರ್ಧರಿಸಿದರು. ಹೀಗೆ Vishnu ವಿನ ಸಲಹೆಯಂತೆ ಸಮುದ್ರ ಮಂಥನಕ್ಕೆ ಮಂದಾರ ಪರ್ವತವನ್ನು ಆಟಿಕೆಯಾಗಿಯೂ ಮತ್ತು ನಾಗರಾಜ ವಾಸುಕಿಯನ್ನು ಹಗ್ಗವಾಗಿಯೂ ಬಳಸಲಾಯಿತು. ದೇವತೆಗಳು ವಾಸುಕಿಯ ಬಾಲದ ಭಾಗವನ್ನು ಹಿಡಿದರು ಮತ್ತು ಅಸುರರು ಅದರ ಹೆಡೆಯ ಭಾಗವನ್ನು ಹಿಡಿದು ಮಂಥನ ಪ್ರಾರಂಭಿಸಿದರು. ಆದರೆ ಪರ್ವತದ ಭಾರದಿಂದ ಮಂದಾರ ಪರ್ವತವು ಮುಳುಗಲು ಪ್ರಾರಂಭವಾಯಿತು. ತಕ್ಷಣ Vishnu ವು ಕೂರ್ಮಾವತಾರವನ್ನು ಪಡೆದು ಪರ್ವತವನ್ನು ತನ್ನ ಬೆನ್ನಿನ ಮೇಲೆ ಹೊತ್ತು ಮಂಥನ ಮುಂದುವರಿಸಲು ಸಹಾಯ ಮಾಡಿದನು. ಮಂಥನ ಪ್ರಾರಂಭವಾದ ನಂತರ ಹಲವು ದೈವಿಕ ವಸ್ತುಗಳು ಮತ್ತು ದೇವತೆಗಳು ಉದ್ಭವಿಸಿದವು. ಕಾಮಧೇನು ಎಲ್ಲಾ ಇಚ್ಛೆಗಳನ್ನು ಪೂರೈಸುವ ದೈವಿಕ ಹಸುವಾಗಿದ್ದು ಸಪ್ತ ಋಷಿಗಳನ್ನು ಸೇರಿತು. ಐರಾವತವೆಂಬ ಬಿಳಿ ಗಜರಾಜ ಇಂದ್ರನ ವಾಹನವಾಯಿತು. ಉಚ್ಚೈಶ್ರವಸ್ಸುವೆಂಬ ಬಿಳಿ ಅಶ್ವವು ಅಸುರರ ಪಾಲಾಯಿತು. ವಿಷಪೂರ್ಣ ಜೀವಿಗಳಾದ ಕಾಲಕೂಟವು ಪಾತಾಳ ಲೋಕದಲ್ಲಿ ನೆಲೆಸಿದವು. ಅಪ್ಸರೆಯರು ಇಂದ್ರಲೋಕವನ್ನು ಸೇರಿದರು. ಪಾರಿಜಾತ ಸ್ವರ್ಗದಲ್ಲಿರುವ ಪವಿತ್ರವಾದ ವೃಕ್ಷವಾಗಿದೆ. ಸಮೃದ್ಧಿ ಮತ್ತು ಐಶ್ವರ್ಯದ ದೇವತೆಯಾದ ಲಕ್ಷ್ಮೀದೇವಿಯು Vishnu ವಿನ ಪತ್ನಿಯಾಗಿ Vishnu ವನ್ನು ಸೇರಿದಳು. Halahala ವಿಷವು ಇಡೀ ಬ್ರಹ್ಮಾಂಡವನ್ನು ನಾಶಪಡಿಸಬಹುದಾದ ವಿಷವಾಗಿತ್ತು. Shiva ನು ಅದನ್ನು ಸೇವಿಸಿದನು. ಪಾರ್ವತಿಯು ತನ್ನ ಶಕ್ತಿಯಿಂದ ಆ ವಿಷವನ್ನು Shiva ನ ಕಂಠದಲ್ಲಿ ಇರಿಸಿದಳು. ಇದರಿಂದ ಅವನ ಕಂಠ ನೀಲಿಯಾಯಿತು. ಹಾಗಾಗಿ Shiva ನಿಗೆ ನೀಲಕಂಠವೆಂಬ ಹೆಸರು ಬಂದಿದೆ. ಶಾರಂಗವೆಂಬ ಗಾಂಡೀವವು Vishnu ವಿನ ಪಾಲಾಯಿತು. ಮದ್ಯದ ದೇವತೆಯಾದ ವಾರುಣಿಯು ಅಸುರರ ಪಾಲಾದಳು. ಕೌಸ್ತುಭಮಣಿ Vishnu ವಿನ ವಕ್ಷಸ್ಥಳದಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟಿತು. ಚಂದ್ರ ಪ್ರತ್ಯಕ್ಷನಾಗಿ Shiva ನ ಮುಡಿಯಲ್ಲಿ ಸ್ಥಾನ ಪಡೆದನು. ದೈವಿಕ ವೈದ್ಯನಾದ ಧನ್ವಂತರಿಯು ಅಮೃತದ ಕುಂಭವನ್ನು ಹಿಡಿದು ಪ್ರತ್ಯಕ್ಷನಾದನು. Amrita ಪ್ರತ್ಯಕ್ಷವಾದ ಕೂಡಲೇ ಅಸುರರು ಅದನ್ನು ಕಸಿದುಕೊಂಡರು ಮತ್ತು ದೇವತೆಗಳೊಂದಿಗೆ ಹಂಚಿಕೊಳ್ಳಲು ನಿರಾಕರಿಸಿದರು. ಇದನ್ನು ನೋಡುತ್ತಿದ್ದ Vishnu ವು Mohini ಎಂಬ ಸುಂದರವಾದ ಮನಮೋಹಕ ರೂಪವನ್ನು ತಾಳಿ ಅಸುರರಿಂದ ಆ ಕುಂಭವನ್ನು ಪಡೆದಳು ಮತ್ತು Mohini ಅಸುರರನ್ನು ಮೋಹಗೊಳಿಸಿ ಅಮೃತವನ್ನು ಸಮವಾಗಿ ಹಂಚುವಂತೆ ಭರವಸೆ ನೀಡಿದಳು. ಆದರೆ ಅವಳು ಮೊದಲು ದೇವತೆಗಳಿಗೆ ಮಾತ್ರ ಅಮೃತವನ್ನು ನೀಡಿದಳು.
ಇದರಿಂದ ದೇವತೆಗಳು ಅಮರರಾದರು ಮತ್ತು ಅಸುರರು ವಂಚಿತರಾದರು. ಇದನ್ನರಿತ ಅಸುರರು ಕೋಪಗೊಂಡು ಯುದ್ಧ ಆರಂಭಿಸಿದರು. ಆ ಯುದ್ಧದ ಸಮಯದಲ್ಲಿ ಕೆಲವು ಅಮೃತದ ಹನಿಗಳು ಭೂಮಿಯ ನಾಲ್ಕು ಪವಿತ್ರ ಸ್ಥಳಗಳಲ್ಲಿ ಬಿದ್ದವು. ಮೊದಲಿಗೆ ಪ್ರಯಾಗರಾಜ ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳ ಸಂಗಮವಾಗಿದೆ. ಹರಿದ್ವಾರ ಗಂಗೆಯ ದಡದಲ್ಲಿದೆ. ಉಜ್ಜಯಿನಿ ಶಿಪ್ರಾ ನದಿಯ ಸಮೀಪದಲ್ಲಿ ಬರುತ್ತದೆ. ನಾಸಿಕ ಗೋದಾವರಿ ನದಿಯ ತಟದಲ್ಲಿ ಬರುತ್ತದೆ. ಈ ನಾಲ್ಕು ಸ್ಥಳಗಳನ್ನು ಪವಿತ್ರ ಸ್ಥಳಗಳೆಂದು ಪರಿಗಣಿಸಲ್ಪಟ್ಟವು ಮತ್ತು ನಿಗದಿತ ಜ್ಯೋತಿಷ್ಶಾಸ್ತ್ರದ ಸಂದರ್ಭದಲ್ಲಿ ಇಲ್ಲಿ ಸ್ನಾನ ಮಾಡಿದರೆ ಪಾಪ ವಿಮೋಚನೆಯಾಗಿ ಮೋಕ್ಷ ಲಭಿಸುವುದೆಂಬ ನಂಬಿಕೆ ಇದೆ. ಹೀಗಾಗಿ KumbhMela ಒಂದು ವಿಶ್ವದ ಅತ್ಯಂತ ದೊಡ್ಡ ಆಧ್ಯಾತ್ಮಿಕ ಸಮಾಗಮವಾಗಿದೆ. ಪ್ರತಿ 12 ವರ್ಷಕ್ಕೊಮ್ಮೆ ಈ ನಾಲ್ಕು ಸ್ಥಳಗಳಲ್ಲಿ ಪೂರ್ಣ ಕುಂಭಮೇಳವೆಂದು ಆಚರಿಸಲಾಗುತ್ತಿದೆ. ಪ್ರತಿ 6 ವರ್ಷಕ್ಕೊಮ್ಮೆ ಪ್ರಯಾಗರಾಜ ಮತ್ತು ಹರಿದ್ವಾರದಲ್ಲಿ ಅರ್ಧ KumbhMela ನಡೆಯುತ್ತದೆ ಮತ್ತು ಪ್ರತಿ 144 ವರ್ಷಕ್ಕೊಮ್ಮೆ ಪ್ರಯಾಗರಾಜದಲ್ಲಿ ಮಹಾಕುಂಭಮೇಳ ನಡೆಯುತ್ತದೆ. 2025 ಈ ಬಾರಿ ನಡೆಯುತ್ತಿರುವುದು ಶತಮಾನಕ್ಕೊಮ್ಮೆ ನಡೆಯುವ ಮಹಾಕುಂಭಮೇಳವಾಗಿದೆ. KumbhMela ಕೋಟ್ಯಾಂತರ ಯಾತ್ರಿಕರ ಪಾಪವನ್ನು ಶಮನ ಮಾಡಿ ಮತ್ತು ದೇವರ ಆಶೀರ್ವಾದವನ್ನು ಪಡೆಯಲು ಭಕ್ತಿಭಾವದಿಂದ ಸೇರುವ ಒಂದು ಪವಿತ್ರ ಉತ್ಸವವಾಗಿದೆ. ಸಮುದ್ರ ಮಥನ ಮತ್ತು ಕುಂಭಮೇಳದ ಹುಟ್ಟು ನಮಗೆ ಧೈರ್ಯ, ಶ್ರದ್ಧೆ ಮತ್ತು ಆಧ್ಯಾತ್ಮಿಕ ಶಕ್ತಿಯ ಮಹತ್ವವನ್ನು ಕಲಿಸುತ್ತದೆ. ಈ ಸಮುದ್ರ ಮಥನ ಕೇವಲ ದೈತ್ಯರ ಮತ್ತು ದೇವತೆಗಳ ನಡುವಿನ ಯುದ್ಧವಲ್ಲ, ಇದು ಧರ್ಮ ಮತ್ತು ಅಧರ್ಮದ ನಡುವಿನ ಯುದ್ಧವಾಗಿದೆ. ಸಮುದ್ರ ಮಥನ ಕೇವಲ ಅಮೃತಕ್ಕಾಗಿ ನಡೆಯುವ ಸಂಘರ್ಷವಷ್ಟೇ ಅಲ್ಲದೆ, ಇದು ನಮ್ಮ ಜೀವನದಲ್ಲಿ ನಡೆಯುವ ಸಂಘರ್ಷವನ್ನು ಪ್ರತಿಬಿಂಬಿಸುತ್ತದೆ. ನಮ್ಮ ಜೀವನದ ಎಲ್ಲಾ ಕಷ್ಟಗಳನ್ನು ಮೀರಿ ಜ್ಞಾನದತ್ತ ನಡೆಯಬೇಕೆಂದು ಸೂಚಿಸುತ್ತದೆ. ಮತ್ತು KumbhMela ನಮ್ಮ ಸಂಸ್ಕೃತಿ ಮತ್ತು SanatanaDharmada ಬೇರಿನಂತೆ ಬೆಳೆದು ಧರ್ಮ, ಶ್ರದ್ಧೆ, ವಿಶ್ವಾಸ ಮತ್ತು ಜ್ಞಾನವನ್ನು ಉಳಿಸಿ ಸಂಭ್ರಮಿಸುತ್ತಿದೆ.